ಶ್ರೀ ನವನೀತ ಬಾಲಕೃಷ್ಣ ಸ್ವಾಮಿ ದೇವಾಲಯ ಇದು ಚೋಳರ ಕಾಲದ ದೇವಸ್ಥಾನವಾಗಿದ್ದು, ಶ್ರೀಮದ್ ಯಾಮನಾಚಾರ್ಯರಾಗಿರ್ತಕ್ಕಂಥ ಯಾಮನ ಮುನಿಗಳು ಅಂದರೆ ರಾಮಾಚಾರ್ಯ ಸೋದರ ಮಾವನ ಪೀರಿಯಡಲ್ಲಿ ಆಗಿರ್ತಕ್ಕಂಥ ಕಾಲ ಸಮಕಾಲದಲ್ಲಿ ಆಗಿರ್ತಕ್ಕಂಥ ದೇವಸ್ಥಾನ. 1000 ವರ್ಷಗಳ ಇತಿಹಾಸ ಇದಕ್ಕಿದೆ. ಇದಕ್ಕೆ ಸುಮಾರು ಜನ ಭಕ್ತಾದಿಗಳಿದ್ದಾರೆ. 11 ಕೋಮ್ನವ್ರು ಬರ್ತಾರೆ. ಒಕ್ಕಲಿಗರು, ಸ್ವಲ್ಪ ಒಕ್ಕಲಿಗರು, ನೊಣಬರು, ಹಳ್ಳಿಕಾರರು, ಕುಂಚಿಟಿಗರು, ಹಾವಿನವರು, ಅಯ್ಯಂಗಾರ್ಸು, ಶ್ರೀ AKAD ಪ್ರತಿಯೊಂದು ಜನಾಂಗದ 11 ಕೋಮ್ನವರು ಬರ್ತಾರೆ. ಅದರಲ್ಲಿ ಯಾದವಾಸು 100ಕ್ಕೆ 70% ಯಾದವಾಸ್ ಇದ್ದಾರೆ. 30% ಇತರೆಯವರು ಇದ್ದರೆ ಯಾದವಾಸ್ 70% ಇದ್ದಾರೆ. ಈ ದೇವಸ್ಥಾನ ತುಂಬ ಶಿಥಿಲವಾಗಿದ್ದು ಈಗ 92ನೇ ಇಸ್ವಿಯಿಂದ ಇದನ್ನು ನಾವು ಜೀರ್ಣೋದ್ಧಾರ ಮಾಡಿ ಕೆಲವೇ ಕೆಲವು ಫ್ಯಾಮಿಲಿಗಳು, ಕುಟುಂಬಗಳು ಸೇರಿಕೊಂಡು ಜೀರ್ಣೋದ್ಧಾರ ಕಮಿಟಿ ಅಂತ ಮಾಡಿಕೊಂಡು ಅದಾದಮೇಲೆ ಈಗ ನವನೀತ ಟ್ರಸ್ಟ್, ಬಾಲಕೃಷ್ಣ ಟ್ರಸ್ಟ್ ಅಂತ ಹೇಳಿ ಮಾಡಿಕೊಂಡು ಟ್ರಸ್ಟನ್ನು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಮೈನರ್ ಮುಜರಾಯಿ ಆದರೂ ಕೂಡ ಇದು ಭಕ್ತಾದಿಗಳ ಸಹಕಾರದಿಂದ ಇಷ್ಟು ಬೆಳೆದಿದೆ. ಇದಕ್ಕೆ ಕೆಲವು ಪ್ರೋತ್ಸಾಹಗಳು ಕೂಡ ಸಹಕಾರದಿಂದ ಸಿಕ್ಕಿದೆ, ಜಯಚಂದ್ರ ಅವ್ರ ಕಡೆಯಿಂದ ಸಿಕ್ಕಿದೆ. ಈ ದೇವಸ್ಥಾನ ವಿಶೇಷತೆ ಏನಂದರೆ, ನವನೀತ ಬಾಲಕೃಷ್ಣ ಅಂದರೆ, ನವನೀತ ಅಂದರೆ ಸಂಸ್ಕೃತದಲ್ಲಿ ಬೆಣ್ಣೆ ಎಂದು ಅರ್ಥ. ಎರಡು ಕೈಯಲ್ಲೂ ಬೆಣ್ಣೆ ಹಿಡ್ಕೊಂಡು ನಿಂತಿರ್ತಕ್ಕಂಥ ಕೃಷ್ಣ ಇದು. ಸಾಲಿಗ್ರಾಮ ಶಿಲೆ ರೂಪದ ಅಂದರೆ ಕಪ್ಪು ಶಿಲೆ, ಅದನ್ನು ಸಾಲಿಗ್ರಾಮ ಶಿಲೆ ಅಂತಲೇ ಹೇಳ್ಬೋದು. ಕಪ್ಪು ಶಿಲೆಯಲ್ಲಿ ಒಂದೇ ಪ್ರಭಾವಳಿ ಸಮೇತ ಕೃಷ್ಣ ಕೆತ್ತನೆ ಮಾಡಿದ್ದಾರೆ. ಈ ಕೃಷ್ಣನಿಗೆ ಏನಪ್ಪ ಶಕ್ತಿ ಅಂದರೆ, ಇಲ್ಲಿ ಸಂತಾನ ಆಗದಲ್ಲೇ ಇದ್ದವ್ರಿಗೆ ಸಂತಾನ ಪ್ರದವಾಗುತ್ತೆ, ಮಕ್ಕಳಾಗ್ದಲೇ ಇದ್ದವ್ರಿಗೆ ಮಕ್ಕಳು ಫಲ ಸಿಗುತ್ತೆ. ಸುಮಾರು ಜನಕ್ಕೆ ನಾನು ಪೂಜೆ ಮಾಡೋಕ್ಕೆ ಶುರುವಾದ ಮೇಲೆ ಆಯ್ತು. ಇದು ಇತ್ತೀಚೆಗಂತೂ ದೇವಸ್ಥಾನ ಜೀರ್ಣೋದ್ಧಾರ ಆದಮೇಲೆ ಸುಮಾರು ಜನಕ್ಕೆ ಮಕ್ಕಳುಗಳೆಲ್ಲ ಆಗಿ ಅವ್ರು ಬಂದು ಅವರ ಹರಕೆಗಳನ್ನು ತೀರಿಸ್ತಿದ್ದಾರೆ. ಪಕ್ಕದಲ್ಲಿ ನಾಗಶೇಷ ಆದಿಶೇಷನ ಪ್ರತಿಷ್ಠೆ ಮಾಡಿದ್ದಾರೆ, ಕೆತ್ತನೆ ಮಾಡಿ ಪ್ರತಿಷ್ಠೆ ಮಾಡಿದ್ದಾರೆ. ಆದಿಶೇಷನಿಗೆ ಬಂದು ಪೂಜೆ ಮಾಡ್ಕೊಂಡು ಇಲ್ಲಿ ಬಂದು ಪತ್ತಿರ್ತಕ್ಕಂಥ ಕೆಲವು ಮನೆತನದವರೆಲ್ಲ ಕಡ್ಡಾಯವಾಗಿ ಬಂದು ಮೊದಲು ಆದಿಶೇಷನ ಪೂಜೆ ಮಾಡಿ ನಂತರ ಕೃಷ್ಣನ ಪೂಜೆ ಮಾಡ್ತಾರೆ. ಸಂತಾನ ಭಾಗ್ಯ ಇರೋರಿಗೆ, ಮಕ್ಕಳಾಗಲೇ ಮತ್ತು ಮದುವೆ ಆಗದೆ ಕನ್ಯಾ ಕರೆ ಬಿಡಿಸೋಂಥವ್ರಿಗೆಲ್ಲ ಕಂಪ್ಲೀಟಾಗಿ ಇಲ್ಲಿ ಒಂದು ಉತ್ತೇಜನ ಸಿಕ್ಕಿ ಪ್ರತಿಯೊಬ್ಬರಿಗೂ ಅದರಿಂದ ಅನುಕೂಲವಾಗಿ ಸುಮಾರು ಜನ ಭಕ್ತರಲ್ದಿರೂ ಕೂಡ ಬಂದು ಸುಮಾರು ಎಷ್ಟೋ ಜನಕ್ಕೆ ಹೇಳ್ಕಳಿಸಿದ್ದಾರೆ. ಹುಳಿಯಾರು, ಆ ಕಡೆ ತುಮಕೂರು, ಬೆಂಗಳೂರು ಕಡೆ ಈ ಕಡೆ ದೇವಸ್ಥಾನ ಇದೆ, ನಮ್ಮನೆ ದೇವರದು, ನೀವು ಹೋಗಿ ಅಲ್ಲಿ ಸಂತಾನ ಆಗುತ್ತೆ ಅಂದಾಗ ಅವ್ರು ಗೊತ್ತಿಲ್ಲದ್ರು ಭಕ್ತಿ, ಅವರು ಭಕ್ತಿ ಅಲ್ದಿದ್ರು ಕೂಡ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹರ್ಸ್ಕೊಂಡು ಹೋಗಿ ಅವ್ರ ಸಂತಾನಗಳೆಲ್ಲ ಆಗಿ ಅವ್ರ ಹರಕೆಯನ್ನು ತೀರಿಸಿದ್ದಾರೆ. ಅಷ್ಟು ವಿಶೇಷವಾಗಿ ಇಲ್ಲಿ ಮಕ್ಕಳಿಗೆ ಸಂತಾನ ಆಗತ್ತಂಥದ್ದು ಮತ್ತು ಎಲ್ಲರಿಗೂ ಇಲ್ಲಿ ಏನಿದೆ ಭಕ್ತರಿಗೆ ಎಲ್ಲರಿಗೂ ತುಂಬ ಅನುಕೂಲ ಮಾಡಿದ್ದಾನೆ. ಒಂದು ಸತಿ ಬಂದು ಕೃಷ್ಣ ಇನ್ನೊಂದು ಸತಿ ಬರಬೇಕು ಅಂತ ಅವ್ರು ಮನಸ್ಸು ಕೊಡ್ತಾನೆ. ಮತ್ತು ಅವ್ರು ಬಂದವರು ಮೊದಲನೇ ಸತಿ ಬಂದಿದ್ದಕ್ಕೆ ಎರಡನೇ ಸತಿ ಬಂದಿದ್ದಕ್ಕೂ ಇವತ್ತು ಬರೋದಕ್ಕೂ ತುಂಬ ವ್ಯತ್ಯಾಸವಾಗಿ ಅವ್ರು ಮುಂದುವರೆದಿದ್ದಾರೆ. ಕೃಷ್ಣನ ದಯೆಯಿಂದ ಪ್ರತಿಯೊಂದು ಕುಟುಂಬನೂ ಇವತ್ತಿನ ದಿವಸ ಏನು ಕೃಷ್ಣನ್ ನಂಬಿದ್ದಾರೆ ಅವರೆಲ್ಲ ಚೆನ್ನಾಗಿ ಉದ್ಧಾರವಾಗಿ ಚೆನ್ನಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ, ಐಶ್ವರ್ಯವಂತರಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ. ದೇವಸ್ಥಾನಕ್ಕೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಮುಂದೆ ಬರ್ತಾರೆ. ಇನ್ನೂ ದೇವಸ್ಥಾನ ಮುಂದೆ ಮಾಡೋದಕ್ಕೂ ಸಹಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಕೂಡ ಸುಮಾರು ಗೋಪುರಗಳನ್ನು ಮಾಡಬೇಕು, ರಾಜಗೋಪುರ ಮಾಡಬೇಕು, ಬಂದವ್ರಿಗೆ ವಸತಿ ವ್ಯವಸ್ಥೆ ಮಾಡಬೇಕು ಅಂತೇಳಿ ಮಾಡ್ತಾಯಿದ್ದೀವಿ. ಅದಕ್ಕೂ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಜೊತೆ ಕಮಿಟಿಯವರು ಸಹ ಮಾಡಿ ಅಂತ ನನಗೊಂದು ಉತ್ತೇಜನ ಕೊಟ್ಟು ನೀವು ಮುಂದೆ ನಿಂತು ಮಾಡಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದರೆ, ನಾನು ಸಹ ಭಕ್ತರುಗಳ ಪರವಾಗಿ ಮಾತಾಡಿ ಭಕ್ತರ ಕಡೆಯಿಂದ ಈ ಕೆಲಸಗಳನ್ನು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಕೆಲವಾರು ವರ್ಷಗಳಲ್ಲಿ ಇದು ಯಾತ್ರಾ ಸ್ಥಳ ಮಾಡಬೇಕು ಅನ್ನೋ ನನ್ನ ಉದ್ದೇಶ ಇದೆ. ಅದಕ್ಕೆ ಭಕ್ತಾದಿಗಳು ಸಹಕರಿಸ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.